Yelahanka ಸಮೀಪ rajanukunte ಡಿಪಿ ಪ್ಯಾರಡೈಸ್ ಲೇಔಟ್ನಲ್ಲಿ ಬ್ಯಾಂಕ್ ಸಾಲ ಸೌಲಭ್ಯದೊಂದಿಗೆ ನೋಂದಣಿಗೆ ಸಿದ್ಧವಿರುವ ಮನೆ ಕಟ್ಟಲು ಅನುಕೂಲ ಇರುವ ಸೈಟುಗಳು ಮಾರಾಟಕ್ಕೆ ಸಿದ್ಧವಾಗಿದೆ. ಬೆಂಗಳೂರಿಗೆ ಮತ್ತಷ್ಟು yelahanka ಹತ್ತಿರ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣವಾದ ಬಳಿಕ yelahanka ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಭಿವೃದ್ಧಿ ಕಾರ್ಯಗಳು ಗರಿಗೆದರಿದವು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣದ ನಂತರ yelahanka ರಿಯಾಲ್ಟಿ ಕ್ಷೇತ್ರದ ಹೂಡಿಕೆಗೆ ಸೂಕ್ತ ತಾಣವಾಗಿದೆ. ವಿಮಾನ ನಿಲ್ದಾಣಕ್ಕೆ ಸಮೀಪದ ಪ್ರದೇಶ ಆಗಿರುವುದರಿಂದ real estate ಹೂಡಿಕೆ ಇಲ್ಲಿ ಗಣನೀಯವಾಗಿ ಹೆಚ್ಚಾಯಿತು. ಈ ಪ್ರದೇಶ ಇಂದು ಎಲ್ಲರ ನಿರೀಕ್ಷೆ ಮೀರಿ ತೀವ್ರಗತಿಯಲ್ಲಿ ಬೆಳವಣಿಗೆ ಹೊಂದುತ್ತಿದೆ. Yelahanka ಮತ್ತು ವಿಮಾನ ನಿಲ್ದಾಣ ಸಂಪರ್ಕಿಸುವ ಎಕ್ಸ್ಪ್ರೆಸ್ ಹೆದ್ದಾರಿ ನಿರ್ಮಾಣದಿಂದ ಎರಡೂ ಸ್ಥಳಗಳ ನಡುವಿನ ಪ್ರಯಾಣ ಅವಧಿ ಕಡಿಮೆಯಾಗಿದೆ. ದೇವನಹಳ್ಳಿಯಲ್ಲಿ ಹೈಟೆಕ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ ತಲೆ ಎತ್ತಿರುವುದರಿಂದ ವಾಣಿಜ್ಯ ಸ್ಥಳಾವಕಾಶದ ಅಭಿವೃದ್ಧಿಗೆ ಉತ್ತಮ ಸ್ಥಳವಾಗಿದೆ. ಇತ್ತೀಚೆಗೆ ಮೆಗಾಲಿನ್ ಏರೋಸ್ಪೇಸ್ ಉತ್ಪಾದಕ ಘಟಕ ನಿರ್ಮಾಣಕ್ಕೆ ಹೂಡಿಕೆ ಮಾಡಿದೆ. ಇದು ಕೂಡ yelahanka ಸುತ್ತಮುತ್ತಲಿನ ಪ್ರದೇಶದ ನಿವೇಶನಗಳ ಬೇಡಿಕೆ ಹೆಚ್ಚಾಗಲು ಕಾರಣವಾಗಿದೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು, ಪ್ರಸಿದ್ಧ ಶಾಲಾ ಕಾಲೇಜುಗಳೊಂದಿಗೆ ಇತರ ಸಾಮಾಜಿಕ ಮೂಲಸೌಕರ್ಯದಿಂದಲೂ ಕೂಡ yelahanka ಮುಂದಿದೆ. ಶೀಘ್ರದಲ್ಲಿ ಇನ್ನಷ್ಟು ಅಭಿವೃದ್ಧಿ. Yelahanka ದಲ್ಲಿನ ಆಸ್ತಿಯ ಮೇಲಿನ ಹೂಡಿಕೆ ಇತ್ತೀಚಿನ ವರ್ಷಗಳಲ್ಲಿ ಗಗನಮುಖಿಯಾಗಿ ಸಾಗುತ್ತಿದೆ. ಈ ಪ್ರದೇಶದಲ್ಲಿ, ಅದರಲ್ಲೂ yelahanka ದೊಡ್ಡಬಳ್ಳಾಪುರ ರಸ್ತೆ, ಕಡಿಮೆ ಮತ್ತು ಮಧ್ಯಮ ಹಾಗೂ ಐಷಾರಾಮಿ ದರಗಳ ಅಪಾರ್ಟ್ಮೆಂಟ್ ಹಾಗೂ ನಿವೇಶನಗಳ ಅಭಿವೃದ್ಧಿ ಹೊಂದುತ್ತಿವೆ. High speed rail link, metro line ಮತ್ತು ವರ್ತುಲ ರಸ್ತೆಗಳು ಭವಿಷ್ಯದಲ್ಲಿ ನಿರ್ಮಾಣಗೊಳ್ಳಲಿದ್ದು, ಇಲ್ಲಿ ಒಂದು ಸೈಟಿಗೆ ಹೂಡಿಕೆ ಮಾಡುವ ವ್ಯಕ್ತಿ ಮುಂದಿನ 2 ಅಥವಾ 3 ವರ್ಷಗಳಲ್ಲಿ ಉತ್ತಮ ಲಾಭವನ್ನು ಗಳಿಸುವ ಅವಕಾಶ ಇದೆ ಎನ್ನುತ್ತಾರೆ ತಜ್ಞರು. rajanukunte ಪ್ರದೇಶದಲ್ಲಿ ಪ್ರಮುಖವಾಗಿ ಡಿಪಿ ಪ್ಯಾರಡೈಸ್ ಲೇಔಟ್ನಲ್ಲಿ ಹೆಚ್ಚು ಆಕರ್ಷಣೀಯವಾಗಿದೆ ಮತ್ತು ಸುಸಜ್ಜಿತವಾಗಿದೆ. ಡಿಪಿ ಪ್ಯಾರಡೈಸ್ ಲೇಔಟ್ನಲ್ಲಿ ನೋಂದಣಿಗೆ ಸಿದ್ಧವಿರುವ ನಿವೇಶನಗಳು ಬ್ಯಾಂಕ್ ಸಾಲ ಸೌಲಭ್ಯದೊಂದಿಗೆ site ಖರೀದಿಸಬಹುದು. ಮನೆ ಕಟ್ಟಲು ಅನುಕೂಲ ಇರುವ ಸೈಟುಗಳು ಮಾರಾಟಕ್ಕೆ ಸಿದ್ಧವಾಗಿದೆ. rajanukunte ವಿಶೇಷತೆಗಳು. rajanukunte ವಸತಿ ನಿವೇಶನಗಳಲ್ಲಿ ಹೆಚ್ಚು ಪ್ರಗತಿ ಸಾಧಿಸಿದೆ. ಅತಿ ಹೆಚ್ಚು ಬಿಎಂಟಿಸಿ ಬಸ್ಗಳು ಓಡಾಡುತ್ತವೆ ಮತ್ತು ಬಹುಬೇಗನೆ ಲಭ್ಯವಿದೆ. ನೆರೆಯ ಪ್ರದೇಶಗಳಿಗೆ ಅತ್ಯುತ್ತಮ ಸಂಪರ್ಕ ವ್ಯವಸ್ಥೆ ಇದೆ. ಡಿಪಿ ಪ್ಯಾರಡೈಸ್ ಲೇಔಟ್ನಲ್ಲಿ ನಿವೇಶನ ಖರೀದಿಸಲು ಮತ್ತು ನೋಡಲು ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 8050332275, 8050332275.